ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಅನ್ನೋ ಆಗುತ್ತೆ ಅನ್ನೋ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ತಿಂಗಳು ಮಾರ್ಚ್ನಲ್ಲಿ ಯಾರಿಗೆಲ್ಲ ಒಂದು ಜನವರಿ ತಿಂಗಳು ಹಾಗೂ ಫೆಬ್ರವರಿ ತಿಂಗಳು ಪೆಂಡಿಂಗ್ ಹಣ ಏನಿತ್ತೋ, ಈ ವೃದ್ಧಾಪ್ಯ ಆಗಿರ್ಬೋದು, ಅಂಗವಿಕಲರ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ಈ ರೀತಿಯ ಭಾಳಷ್ಟು pension ಹಣ ಯಾರಿಗೂ ಕೂಡ ಸರಿಯಾಗಿ ಬಂದಿರಲಿಲ್ಲ. ಅಂದರೆ ಒಂದು ತಿಂಗಳು ಕೆಲವರಿಗೆ ಜನವರಿ ತಿಂಗಳು ಬಂದಿರಲಿಲ್ಲ, ಕೆಲವರಿಗೆ ಫೆಬ್ರವರಿ ತಿಂಗಳು ಬಂದಿರಲಿಲ್ಲ. ಅಂಥವರಿಗೆಲ್ಲ ಸರ್ಕಾರ ಡಬಲ್ ಪಿಂಚಣಿ ಹಣವನ್ನು ಕಳೆದ ತಿಂಗಳು ಅಂದರೆ ಮಾರ್ಚ್ನಲ್ಲಿ ಬಿಡುಗಡೆ ಮಾಡಿತ್ತು. ಹಾಗೆ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ನಮಗೆ ಯಾವಾಗ ಬರುತ್ತೆ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಯಾವಾಗ ಬರುತ್ತೆ ಅಂದರೆ ಮೊದಲೆಲ್ಲ ಒಂದನೇ ತಾರೀಕಿನ ಹತ್ತನೇ ತಾರೀಕು ಒಳಗಡೆ ಈ ಪಿಂಚಣಿ ಹಣವನ್ನು ಹಾಕ್ತಾಯಿದ್ರು. ಅಂದರೆ ಈ ಥರ ಒಂದು ಯಾ ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಂಗವಿಕಲ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ, ವಿಧವಾ ವೇತನ, ಈ ರೀತಿ ಎಲ್ಲ ಒಂದು pension ಅಮೌಂಟನ್ನು ಒಂದರಿಂದ ಹತ್ತನೇ ತಾರೀಕು ಒಳಗಡೆ ಹಾಕ್ತಾಯಿದ್ರು. ಆದರೆ ಕಳೆದ ಒಂದು ವರ್ಷದಿಂದ ಇದು ಡೇಟ್ ಬದಲಾವಣೆಯಾಗಿದೆ. ಇವಾಗ ನಿಮಗೆ ಯಾವಾಗಪ್ಪ pension ಅಮೌಂಟ್ ಬರುತ್ತೆ ಅಂದರೆ ಈ ತಿಂಗಳ ಹದಿನೈದರ ನಂತರ ನಿಮಗೆ ಇದು ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಯೋಜನೆಗಳು ಪೆಂಡಿಂಗ್ ಹಣ ಇಟ್ಕೊಂಡ್ರೂ ಸಹ ಈ pension ಹಣವನ್ನು ಯಾವುದೇ ಕಾರಣಕ್ಕೂ ಇವರು ಹೋಲ್ಡ್ ಮಾಡೋದಿಲ್ಲ. ಏನೋ ತುಂಬ ಕಾರಣಾಂತರಗಳಿಂದ ಡಿಸೆಂಬರ್ ತಿಂಗಳಲ್ಲಿ ಆ ರೀತಿ ಹೋಲ್ಡ್ ಮಾಡಿದರು. ಆದರೆ ಈ ತಿಂಗಳು ನಿಮಗೆ ಹದಿನೈದರ ನಂತರ ಇಪ್ಪತ್ತರ ಒಳಗೆ ಎಲ್ಲರ ಒಂದು ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಸೊ ಹಾಗಾಗಿ ಈ ಇದು ಒಂದು ಪಿಂಚಣಿದಾರರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಈ ಪಿಂಚಣಿ ಹಣ ಏನು ಡಿ ಬಿ ಟಿ ಮೂಲಕ ನಿಮಗೆಲ್ಲರ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗುತ್ತಲ್ಲ, ನೀವು ನಿಮ್ಮ ಮೊಬೈಲ್ ಮೂಲಕನೇ ಡಿ ಬಿ ಟಿ ಆ್ಯಪ್ ಅಂತ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಯಾವಾಗ ಯಾವ ದಿನಾಂಕದಲ್ಲಿ ನಿಮಗೆ ಬಂತು, ಯಾವ ತಿಂಗಳ ಹಣ ಬಂತು ಅಂತ ನೀವು ಎಲ್ಲವನ್ನು ನೀವು ಆ ವರ್ಷದ ಎಲ್ಲ ಒಂದು ಏನು ಹಣ ಬಿಡುಗಡೆ ಆಗಿರುತ್ತಲ್ಲ ಅದೆಲ್ಲ ನೀವು ಕರೆಕ್ಟಾಗಿ ಟ್ರ್ಯಾಕ್ ಮಾಡ್ಕೋಬೋದಾಗಿದೆ. ಹಾಗೆಯೇ ಯಾರೆಲ್ಲ ಈ ಪಿಂಚಣಿ ಹಣ ಅಂದರೆ ನಾಲ್ಕೈದು ತಿಂಗಳಿಂದ ಪಡ್ಕೊತಾ ಇಲ್ವೋ ಅವರು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ಚೆಕ್ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವೋ ಅನ್ನೋ ಚೆಕ್ ಮಾಡ್ಕೊಬೇಕಾಗುತ್ತೆ. ಹಾಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿದೆಯೋ ಇಲ್ವೋ ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟು ಆ್ಯಕ್ಟಿವೇ ಆಗಿದೆಯೋ ಇಲ್ವೋ, ಡಿಆಕ್ಟಿವೇಟ್ ಆಗಿದೆಯೋ ಅದನ್ನು ಚೆಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ನೋಡಿಕೊಂಡು ನೀವು ನಿಮಗೆ ಹಣ ಬರ್ತಾ ಇಲ್ಲ ಅಂದರೆ ನೀವು ತಹಶೀಲ್ದಾರ್ ಆಫೀಸಲ್ಲಿ ಪಿಂಚಣಿ ವಿಭಾಗ ಅಂತ ಇರುತ್ತೆ, ಅಲ್ಲಿ ಹೋಗಿ ವಿಚಾರಿಸಿದ್ರೆ ನಿಮ್ಮ ಒಂದು ಸಮಸ್ಯೆನ ಅವರು ನೋಡಿಬಿಟ್ಟು ಏನು ಮಾಡಬೇಕು ಅಂತ ಅವರೇ ಹೇಳ್ತಾರೆ. ನೀವು ಅದನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ಅಂದರೆ ಏನೋ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಬೇಕಾಗಿರೋ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಏನಾದರೂ ಹಣ ಬರ್ತಾ ಇಲ್ಲ ಅಂದರೆ ಈ ರೀತಿ ಸರಿ ಮಾಡಿಕೊಂಡು ನೀವು ಮತ್ತೆ ಹಣವನ್ನು ಪಡ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ಪಿಂಚಣಿದಾರರಿಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿಯಾಗಿದೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.